ತಗೋ ಇಲ್ಲ ನೀರ ಹುಡುಗರು
ಹ್ಮ್ ಲಗುನ ಬಾ.
ಹೇಳ್ಕೇರ್ನ ಬರ್ತನಾಳ
ಹ್ಮ್ ಬಾ.
ಇಡ್ಲಿವಾ?
ಹ್ಮ್ ಇಡು. ಬರ್ತಾನ ನಮ್ಮಪ್ಪ ಈಗ.
ಬರೇ ಅಪ್ಪ ಏನ್ ಮಾಡ್ಕೊತಾನ ಮಾಡ್ಕೊಲ್ ಹೋಗ.
ಇನ್ ಶಟ್ಟಿ ಶಟ್ಟಿ ತಳಗ.
ಅಳಿಯಾಗ ಗಾಡಿ ಹೊಲಕ್ಕ ಮನಿಗೆ ಅಡ್ಡಾಡ್ಲೆ ತಿಳ್ಕೊಂಡ ಗಾಡಿ ಕೊಡ್ಸಿನಿ, ಮಾರ್ಕೊಂಡ್ ದಾರು ಕುಡ್ದನತ್ತ ಎಂತ ಲುಚ್ಚ ಹಡಿಸಿ ಮಗ ಇರ್ಬೇಕಿವ.
ಹಾ ಅದಕ್ಕ ಗದಮನ್ ಬಾವನ್ ನಾಕ್ ಅಂದ್ರ ಬರವ್ರ ಯಾಕತ್ತ ಅವನ ಅದಕ್ಕ ಸುದ್ದ ಆಗುದಿಲ್ಲ ಅವ.
ನೋಡು ನೋಡ್ರಿ, ಅವ್ನು ಏನ್ ಸಾಕಾಗೈತಪ್ಪ ನಮಗ.
ಹಾ ಮತ್ತ ಹಿಂಗ ಒಟ್ಟು ಹಾಳ್ ಮಾಡ್ತಾನ ಅವ.
ನಾವು
ಏನ ಹಾಕಿ ಅವ್ನ ಗಾಂದ ಗದಮುನ ಅವನ.
ಇಷ್ಟೆಲ್ಲಾ ಮಾಡಿದ್ರನು ನಾವು ಏನ್
ಅಲ್ಲೊಮ್ಮರ ನನಗ್ ಗಾಡಿ ಕೊಡ್ಸಂದ್ರ ನನಗ್ ಗಾಡಿ ಕೊಡ್ಸಂಗಿಲ್ಲ, ನಾವು ಗಳೆ ಹಾಕೊಂಡಿಸ್ಬಿಟ್ಟಿ ಒಟ್ಟು ಗಾಡಿ.
ಮಗಳು ಚಂದಾಗ ಇರ್ಲಿ ಅಂತ ಹೇಳ್ಕಾರ ನಾವ್ ಮಾಡಿರ್ತೇವು.
ಮತ್ತ ಅಲ್ಲೇ ಹಳಿ ಶೇಖರ್ ತಗೊಂಡ್ ಹೇಳ್ತಾನಪ್ಪ ನಾನು.
ನಿಯಮ ಎಲೆಯವನ ಏನ ಆಗ್ಲಿ ನಮ್ ನಮ್ಮವ್ರು ನಮಗ ಚಂದಾಗ ಇರ್ಲಿ, ಹೆಚ್ಚಕಮ್ಮ ಹಳೆಯ ಚಂದಾಗ ಇರ್ಲಿ ಅಂತ ಹೇಳ್ಕಾರ ನಾವ್ ಹೇಳ್ತೇವು.
ಮತ್ತ ಈಗ ಹಳೆ ಹೆಂಗ್ ಮಾಡಿದೆ ಶೇಖರ್ ಮುಟ್ಟು ಮಾರಿದವ ಈಗ.
ದಾರು ಕುಡು ಚಟ
ಅದಕ್ಕ ಒಂದ್ ನಾಲ್ಕು ಗದಮುನ್ ಬಾವನ ಈಗ ಬರಾರ ಯಾಕತ್ತ ಈಗ.
ಜಾಡ್ಸುನ್ ತಡಿ ಅವತ್ತು ಇರ ಹಡವಳನ.
ಹಾ
ಏ ತಂಗಿ,
ಬಾಯಪ್ಪ.
ಏನು ಗಾಡಿ ಮಾರ್ಯಾನ?
ಮಕ್ಕೊಂದ ನೋಡಿಲ್ಲಿ ಕೇಳ ಅವಂಗ.
ಯಾವ ಕೊಲೆ ಗಾಡಿ ಯಾಕ್ ಕೊಟ್ಟಿ?
ಯಾವ ಯಾವ ಗಾಡಿ?
ಯಾವ ಗಾಡಿಯ?
ಎ- ಎಲ್ಲಿ ಗಾಡಿ ನಿಂದ?
ಶೇಖರ್ ಮುಟ್ಟು ನಾ ಶೇ ಪಟ್ಟಿ
ಸೈಕಲ್ ಮೋಟರ್ ಕೊಡ್ಸ್ಯಾವಿಲ್ಲ ನಿನಗ?
ಏ ಯಾವ ಅದೇನಿ
ಹೊಲ ಮನಿಗೆ ಅಡ್ಡಾಡಕ್ ಸೈಕಲ್ ಮೋಟರ್ ಕೊಡ್ಸ್ಯಾವಿಲ್ಲ
ಹಾ ಹೇಳಿ ಹೇಳ
ಇಲ್ಲೇ ಬಂದೀನಿ? ಯಾವ ಬಾ ಅಂದ ನಿನಗೆ?
ನಿನಗ್? ಸೈಕಲ್ ಮೋಟರ್ ಕೊಡ್ಸ್ಯಾವಿಲ್ಲ?
ಯಾವ ಕೊಡ್ಸ್ಯಾನ?
ಒಂದ್ ನಾಲ್ಕು ಕುಂದ್ ನೋಡಪ್ಪ.
ಗಾಡಿಯರ ಯಾರ ಹೆಸರಲ್ಲಿ ಐತೋ ಯಾಗ?
ಬಿಡಿ.
ಏ ಬಿಡ್, ಕೈ ಬಿಡಿ.
ಏ
ಏ ಸೊಮ್ಮ ಅಳಿಯಾದನ ತಿಳ್ಕೊಂಡ ಮರ್ಯಾದೆ ಕೊಟ್ಟು ಮಾತಾಡ್ತಾನೆ.
ಗಾಡಿ ಹೋಗೈತ್ ಹೋಗದ.
ಎದಕ್ ಕೊಟ್ಟ ಗಾಡಿ?
ಗಾಡಿ ಎಣ್ಣೆ ಕುಡಿಯಾಕ ಕೊಟ್ಟೆವ.
ಉಚ್ಚಿ ಕುಡಿಬೇಕು.
ವಚ್ಚೆ ಅಲ್ಲೇ ರೇವ ಕುಡಿ, ನಾವ್ ದಾರು ಕುಡಿತೇವ.
ಹಿಂಗತ್ತೆ ಉಲ್ಟಾ ಉಲ್ಟಾ ಮಾತಾಡ್ತಾನ ನೋಡಿವ. ಇವನ್ ಜೊತೆ ಏನ್ ಬಾಳೆ ಮಾಡ್ತಿ? ಹೋಗೋಗ್ ಏನ್ ನೋಡ್ಕೊಟ್ಟಿ ಅವಂಗ?
ಹೆಂಗ್ ಒಲೆ ಹಿಂಗ ಸಂಸಾರ ಮಾಡಿದ್ರ ಹೆಂಗ ಕತ್ತಿ? ಒಂದ್ ಸ್ವಲ್ಪ ನಿನಗರ ಹೆಂಗ್ ತಿಳಿತೈತಿ? ನಿನ್ನ ಸರ್ಜೋಡಿ ಇದ್ದವ್ರಿಗೆ ನೀನ ಬುದ್ಧಿ ಹೇಳ್ತಿ, ಮತ್ ನೀನ ಹೆಂಗ್ ಮಾಡಿದ್ರ ಹೆಂಗೋ?
ನಿನ್ ಮ್ಯಾ ಮಾಡ ಇನ್ನೊಂದ್ ಗಾಡಿ ಕೊಡ್ಸಿ ಬಿಡ ಮತ್ತ.
ಏನ್ ಹಡಿ ಸಿಟ್ಟಿ ನಮ್ಮ ಮಗನ?
ಎತ್ತರ ಕುಂದ್ರ ಲೇನೆ, ಎತ್ತರ ಕುಂದ್ರ, ಎದ್ರ ಕುಂದ್ರ. ದರಿದ್ರ ಸುಳ್ಳು ಮಗನ ಅವರೇ.
ನಾವ ಗಾಡಿ ಕೊಡ್ಸೇವು, ಮತ್ತ ಇನ್ನೊಂದ್ ಗಾಡಿ ಕೊಡ್ಸತ್ತ.
ಏನ್ ಹೊಡೀನಿ
ನೋಡ್
ಮ್ಯಾಲೆ ಮೇಲೆ ಗಾಡಿ ಕೊಡ್ಸ್ಬೇಕ ಮಗನ?
ಅಲ್ಲಿ ಏನನ್ನಕ್ ಹೋದ್ ನಿನಗ?
ಹಳೆ ಮೇಲೆ ಹಳೆ ಆಯ್ತ್ರಿ, ನಾಳೆ ನೋಡ್ತೀನಿ, ಚಪ್ಪಲಿ ತಗೊಂಡ್ ಹೊಡಿತೀನಿ.
ಈಗ ನೋಡು, ಏನ್ ಗುರ್ತಾ ಪರಿಚಯ ಇಲ್ಲ.
ಒದಿ ಒದಿ ಮುಖಾಡ ಒದಿ ಅವ್ರ ನಾಲ್ಕವನ.
ಏನ್ ಓದೋದು ಅವ್ರನ್ನ?
ಈಗ ಗಾಡಿ ತಗೊಂಬರ್ತಾರ, ಬರ್ತಾರ ಅವ್ರಿಗೆ.
ಎದಕ್ ಬರ್ತಾವ್ರ?
ಯಾರು ಬರ್ತಾರ?
ಬರ್ತಾರ ಅವ್ರು.
ಗಾಡಿ ಯಾರ ಹೆಸರು ಐತಿ? ಮಗಳ ಹೆಸರು ಐತೆ.
ಸಹಿ ಹಾಕನಕ್ಕೆ ಸಹಿ ಹಾಕ್ಬಿಡ ಅವ್ರಿಗೆ.
ಸಹಿ ಹಾಕ್ ಮಾಡ್ತಂಗೇನಿ.
ಎದ್ರ ಸಹಿ ಹಾಕ್ಲಿ?
ಗಾಡಿದು.
ನಾ ಯಾಕ ಹಾಕ್ಲಿ?
ಹ್ಯಾಂಗ್ ತಗೋತಾರೆ ತಗೊಳಾರ ಗಾಡಿ ನೋಡ್ತಾನತ್ತ ಗೊತ್ತಚ್ಚೇನ?
ಮತ್ತ ರೊಕ್ಕಾರ ಕೊಟ್ಟೆವು, ಕಾಗದ ಪತ್ರ ಗಾಡಿದ ಇಸ್ಕೊಂಡಿಲ್ಲ.
ಕೊಡ್ತಾರ ಬರ್ರಿ, ಸಾವಕಾಶ ಇಸ್ಕೊಂಡ್ ಹೋಗ್ರಿ, ಮತ್ತೆ ಏನ್ ಮಾಡೋದು?
ಮತ್ತ ಇಸ್ಕೊಲಿಕ್ಕಂದ್ರ ಮತ್ತೆ ಎಲ್ರ ಹೋಗಿ ಹಾಸಿದೇವ ಅಂದ್ರ ಯಾರು ಗುಮ್ತಾನ ನಮ್ಮನ್ನ.
ಕೊಡ್ತಾರ ಬರ್ರಿ.
ನಡಿ. ಹತ್.
ಸೌಕರ, ಸೌಕರ,
ಸೌಕರ, ಏ ಸೌಕರ,
ಅಕ್ಕೋರ.
ಬರ್ರಿಪ್ಪ, ಯಾರು ಏನಾತಪ್ಪ?
ಅವ್ರಿ.
ಬಂದ್ರಪ್ಪ, ಈ ಕಡೆ ಬಂದ್ರಲ್ಲ.
ಏ ಗಾಡಿ ಕೊಟ್ಟಿದ್ರಪ್ಪ, ಗಾಡಿದ ಕಾಗದ ಪತ್ರ ಕೊಡತ್ತೆ ಕೇಳಕ್ ಹೋಗಿದ್ದೆವು.
ಏ ಎಲ್ಲಿಂದ ಕಾಗದ ಪತ್ರ ತಗೊಂಬಂದ್ರಿ ಗಾಡಿ?
ಏ ಅವ್ರಿಗೆ ಏನೋ ಸುಮ್ ಸಹಿ ಹಾಕ ಅವ್ರಿಗೆ.
ಅವ್ರ ಎಬ್ಬಿಸ್ರಿ ಮೊದಲ.
ಅವ್ರೇನ್ ಎಬ್ಬಿಸ್ತೀರಿ? ಕುಡ್ದು ಹನ್ನೆರಡ್ ಆಗ್ಯಾರವ.
ಏ
ಹಂಗ ಅಲ್ರಿ, ರೊಕ್ಕ ಕೊಟ್ಟಿವ್ರಿ ನಾವು.
ಗಾಡಿ ರೊಕ್ಕ ಕೊಟ್ಟೇವ್ರಿ ನಾವು ರೀ.
ಅವ್ರ ರೊಕ್ಕ ಒಳಗ್ ಬರ್ತೈತಿ ಗಾಡಿ ತಗೊಂಬಂದ್ರಿ ನೀವು ಯಾಕ?
ಮಾಡ್ತಿ ದಾರು ಕುಡಿಯಾಕ ಮಾಡ್ತು ನಮ್ಮ ಮಗನ.
ದಾರು ಕುಡಿಯಾಕ. ಹಾ ಆಯ್ತ್ ಸಹಿ ಹಾಕ್.
ಏ ಯಾ ಗಾಡಿ ಇರ್ಲಿ ಏನು ಇರ್ಲಿ.
ಕೊಡ್ರಿ ನಮ್ಮ ಕಾಗದ ಪತ್ರ ಕೊಡ್ರಿ ನೀವು.
ಏ ಅವ್ರ ರೊಕ್ಕ ಅವ್ರಿಗೆ ಹಾಲ್ ಕೊಡು. ಏ ನಮ್ ಗಾಡಿ ತಂದು ಹಚ್ಚಿರ್ಲಿ.
ಏ ಗಾಡಿ ತುಂಬಾ ನೀನು ನಿಮ್ ರೊಕ್ಕ ಒಯ್ಯಿರಿ ನೀವು.
ಅಷ್ಟೇ ರೊಕ್ಕ ಕೊಡ್ರಿ. ಹಾ, ರೊಕ್ಕ ಕೊಡ್ರಿ.
ತಮ್ಮ ಮತ್ತೆ ಗಾಡಿ ತುಂಬಾ ಅದನ.
ಏ ರೊಕ್ಕ ಇಲ್ಲ.
ಏ ರೊಕ್ಕ ಕೊಡ.
ಏ ರೊಕ್ಕ ಕೊಡ, ಏ ಕೊಡಲೆ, ಏ ಕೊಡಲೆ, ಕೊಡ ರೊಕ್ಕ ಕೊಡ, ಕೊಡ ರೊಕ್ಕ ಕೊಡ,
ರೊಕ್ಕ ಎಲ್ಲಿ ಕೊಡ್ಬೇಕ? ಏ ಸುಮ್ ಬಿಡ, ಎಲ್ಲಿ ಕೊಡ ರೊಕ್ಕ?
ಏ ಬರ ಏನ್ ಜಗಳ ಆಡ್ತೀರಿ? ನಮ್ ರೊಕ್ಕ ನಿಮ್ಗ್ ಕೊಡ್ರಿ, ನಿಮ್ ಗಾಡಿ ನಿಮ್ಗ್ ತಂದ ಕೊಡ್ರಿ ನಮ್ಮ ರೊಕ್ಕ
ಮತ್ತೆ ಕೊಡ್ರಿ, ನಾ ಗಾಡಿ ಹಚ್ತೇವ್ರಿ.
ಕೊಡ ರೊಕ್ಕ ಕೊಡ ಮೊದಲು.
ಕೊಡ್ರಿ.
ಅವ್ರು ನಮ್ ಉಡಕ್ ಕೂಡಿ ಗಾಡಿ ಕೊಟ್ ನಮ್ ಇದ್ರಾಗ ರೊಕ್ಕ ಕುಡ್ದಾರಿಗ ಅವ್ರ ಅವ್ರ ಆಗಿ ಮಾಡ್ಯಾರ. ಎಲ್ಲಿ ರೊಕ್ಕ ಕೊಡ್ಬೇಕ? ಅವ್ರನ್ನ ಕೇಳ ಅವ್ರನ್ನ.
ಯಪ್ಪ ಇವ್ರು ಹಿಂಗ್ ಮಾಡಿಲ್ಲ, ಗಾಡಿ ಮಾರ್ಬಿಟ್ಟು ಇವ್ರು ಒಂದಿಟ್ಟು ಚಲೋ ಅದ್ರ ಸಿಕ್ಕತ್ ಅಂತೇಳಿ ಇವ್ರ ಇದನ್ನ ಏನಾರ ಮಾಡ್ಯಾರ. ನಿಷೇಧಾಗ ಅದ ನಾವ ಮೊದ್ಲ.
ಏ ನಾವೇ ಕೊಡಕ್ ಹೋಗ್ತೀವ?
ನಾವ್ ಏನ್ರಿ, ನಾವೇನ್ ಮಾಡ್ರಿ?
ಏ ತಮ್ಮ, ಏ ತಮ್ಮ ಸುಮ್ ಕುಂದ್ರಿ.
ರೊಕ್ಕ ಇಲ್ಲ ನಮ್ ತೆಗ್ಯಾನ.
ಈಗ ಏನು ಮಾತಾಡೋದ್ ಬೇಡ. ಈಗ ನಾಳೆ ಮುಂಜಾನೆ ವಿಚಾರ ಮಾಡೋಣ. ಅವನು ಕೇಳ್ತೇವು, ನಿಮ್ಮನ್ನು ಕೇಳ್ತೇವು. ಈಗ ಅವ ನಿಷೇಧಾಗದಾನ, ಈಗ ಪೂರ್ತಿ ಏನು ಗುರ್ತಾಗೋದಿಲ್ಲ. ಏನ ನಾಳೆ ಮುಂಜಾನೆ ಎಲ್ಲಾ ತರ ಕೇಳ್ಕೇರಿಂದ ನೀವು ಗಾಡಿ ತಗೊಳ್ದಾರ ತಗೊಳಕತ್ರತ್ತ, ರೊಕ್ಕ ತಗೊಳ್ದಾರ ರೊಕ್ಕ ತಗೊಳಕತ್ರ.
ಯಾ ಮಾಡ್ತೀರಿ ನೀವು?
ಏನ್ರಿ, ನಾವ್ ಏನು ಕುಡ್ದೇ ಇಲ್ರಿ ಅವ್ರು, ಏನು ಕುಡ್ದೇ ಇಲ್ಲ ನಾವು.
ಆ ಕುಡಿಲಾರ್ದೆ ಹೆಂಗ್ ಹೇಳ್ತಾರ?
ನಾವು ನಿಶಾ ಆಗಿಲ್ಲ ಹೇಳ್ತೇವೆ ನಾವು.
ಯಾ ಮಾಡ್ತೀರಿ ನೀವು? ಏನು ಮಾಡ್ತೀರಿ ನೋಡ್ರಿ.
ಏ ಒಟ್ರು ಕೂಡಿ ಕುಡ್ದ ಒಟ್ರು ಕೂಡಿ ಅವ್ರ.
ಇಲ್ಲಿ ಕಾರ್ಬಾರ ಯಾರು ಮಾಡತ್ತಾರ? ಹುಚ್ಚ ಸಿಗರ ಮಗನ ಹೋದ್ಕೊಂಡು ನನಗೆ ಸಾಕಾಗೈತಪ್ಪ ನನ್ನ ಸಂಬಂಧ.
ಈಗ ಆಯ್ತಾಳ್ರಿ, ಮುಂಜಾನೆ ಬರ್ಬೋರ್ರಿ.
ಹೋರ್ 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 ಇರ್ತಾರ ಹೋರ್ ಮುಂಜಾನೆ ಬರ್ರಿ.
ಯಾ ಗಾಡಿ ಹಾಕಿ ಹೋಗ್ರಿ ನೀವು, ಗಾಡಿ ಒಯ್ಬೇಡ್ರಿ ಅದನ್ನ,
ಏ ಗಾಡಿ ಹೋಯ್ತು, ಗಾಡಿ ಹೋಯ್ತಾ
ಹೋಗಿ ಗಾಡಿ ಹಚ್ಚ
ಗಾಡಿ ಒಯ್ಬೇಡ್ರಿ ಅದನ್ನ.
ರೊಕ್ಕ ಕೊಡ್ರಿ. ಆಯ್ತು.
ಸರಿಪ್ಪ, ಹೋಗ್ ನೋಡಿ.
ಹೋಗಿ ಹೋಗಿ ಸಾಕಾಗೈತಿ ಒಂದ್ ಸಂಬಂಧ ನಮಗ.
ಬಾತಿ ಸುಮ್ಮ ಹೆಂಗ್ ಮುಕ್ಕೋತಾನ ಸುಮ್ಮನ.
ಯಪ್ಪ ನನಗೆ ಇವನ್ ಜೊತೆ ಬಾಳೆ ಮಾಡಕ್ ಆಗಂಗಿಲ್ಲ. ಇವತ್ತ ಗಾಡಿ ಮಾರಿದ, ನಾಳೆ ಹೊಲ ಮಾರ್ತಾನ, ಆಮೇಲೆ ಮನಿ ಮಾರ್ತಾನ, ಮಿಕ್ಕಿದಕ್ ನನ್ಗ ಮಾರ್ಬಿಡ್ತಾನ ಇವ. ನನಗ ಇರುದಿಲ್ಲ, ನಾ ಸುದ್ದ ಹೇಳತ್ತೀನಿ ನೋಡ್. ನನಗಂತ್ರು ಇವನ್ ಜೊತೆ ಬಾಳೆ ಮಾಡಕ್ ಆಗಂಗಿಲ್ಲ. ನಮ್ ಮನಿಗ್ ನಡಿ, ನಾ ಮನಿಗ್ ಬರ್ತೀನಿ. ಅವೇನ್ ಸುಧಾರ್ಸಂಗಿಲ್ಲ.
ಏ ಹೆಂಗೋಲೆ ಹೆಂಗ ಚಂದ ಸಂಸಾರ ಮಾಡ್ಕೊಂತಿತ್ತಿ, ಏನ ಹಾಕೊಂಡ್ ಓದಿ ಅಂದೆ ನಿನ್ನ.
ಚೆನ್ನಾಗ್ ಮಾಡ್ಕೊಂತಿರ್ತೇವ ಇನ್ನ.
ನೋಡ
ಏನ್ ಚಂದ ಮಾಡ್ಕೊತಿತ್ತು ಗಾಡಿ ಮಾತು ಹಚ್ಚ ಮಗನ ಹೋಗ್ಕರ್ನ.
ಗಾಡಿ ಒಂದ್ ಹೋಗೈತ, ಹೊಲ ಯಾಕೆ ಮಾರ್ತಾರ?
ನೋಡವ ಏನ್ ಮಾತಾಡತ್ತೀವಿ, ಹೆಂಗ್ ಕೂತ ನೋಡು.
ಒಂದಿಟ್ಟು ಚಂದಗ ಮಾತಾಡುವಾಗ ಗೊತ್ತೈತಿ ನಿನಗ? ನೀ ಹೆಂಗ ಹೆಂಗ ಏನ್ತನ ಏನ್ ಹೆಂಡ್ರ ಮಕ್ಳು ಕರ್ಕೊಂಡ್ ಚಂದಾಗ ಸಂಸಾರ ಮಾಡೋದು ಗುರ್ತೈತೋ ಇಲ್ಲೋ?
ನಾ ಮಾರ್ತ್ ಮಾರ್ತ್ ನಮ್ರ ಈಗ.
ಮತ್ ಹಿಂಗ್ ಕುಡ್ದು ಅಡ್ಡಾಡಿದ್ರಿ ಹೆಂಗೋ?
ಕುಡಿದ್ ಬಿಟ್ಟಲ್ಲ ಇವತ್ತ.
ಯಾವಾಗ ಬಿಟ್ಟಿ?
ಈಗ ಸದ್ ಬಿಟ್ಟಿನಿ ಈಗ.
ಗಾಡಿನ ಮಾರಿಂದ ಏನ್ ಕುಡ್ದು ಬಿಡ್ತಿ?
ಗಾಡಿ ಹೋಲ್ ಬಿಡೋ ಮರ, ಇನ್ನೊಂದ್ ಕೊಡ್ಸಾಕತ್ ಹೋಗ. ಅದೇ ದೊಡ್ಡ ಮಾತಾಯ್ತು ನಿನಗ.
ಇಲ್ಲೇನ ಹಡಿ ಸಿಟ್ಟೇನ ನೋಡಪ್ಪ, ಹಿಂಗ ಮಾಡ್ಕೋತಾರ ಮುಂದ್ ಸಂಸಾರ ನಡೆಯಂಗಿಲ್ಲ. ಏನ ನಮ್ಮನ್ ನೋಡಿ ಚಪ್ಪಳಿಗೆ ಬಡದ ನಗು ಮಂದಿ ಬಾಳ ಐತಿ.
ಹ್ಮ್.
ಅದಕ್ಕ ಈಗ ನೀವು ಚಂದಗ ಸಂಸಾರ ಮಾಡ್ಕೊಂತೇನ್ರಿ.
ಹ್ಮ್.
ಬೇಕಾದ್ರೆ ಇನ್ನ ರೊಕ್ಕ ಕೊಡ್ತೀನಿ.
ಹ್ಮ್.
ಆ ಗಾಡಿ ಹೊಳ್ಳಿ ಇಸ್ಕೋ.
ಹ್ಮ್.
ಏನ ಇಸ್ಕೋ ಇಸ್ಕೊಂಡ್ ಅವ್ರಿಗೆ ಗಾಡಿ ಮಾರಕ್ ಹೋಗ್ಬೇಡ.
ಇಲ್ಲ ಇಲ್ಲ.
ಏನ ನಿನ್ನ ತಕ ಇಟ್ಕೋ, ಗಾಡಿ ಕೊಡಕ್ ಹೋಗ್ಬೇಡ.
ಆತ. ಏ ಕೊಡ್ದಲ್ ಮರ ಏನ್ ಇದ ವಾಜ್ಯಾಗೈತೆ.
ನಿನ್ ನಿನ್ ಏತಿ ಹೆಸರು ಐತ್ರಿ ಕಾಗದ ಪತ್ರ ಅದ.
ಅದಕ್ಕ ಕೊಡಂಗಿಲ್ಲ ಮರ, ಏನ್ ಸಾಕು ಇಸ್ಕೊಂಡ್ ಬಿಡು ನಮ್ದು ಅವಸ್ ರೊಕ್ಕ ತುಕ್ ಕೊಡು, ಒಟ್ಟ ಇಸ್ಕೋತಾನತ್ತ ಅವ್ರ ಕೈಲಿ.
ಕೊಡ್ತಾನ ಅಂತ ಹೇಳ್ಕರ್ ನಂಗ ತಗೊಳಕ್ ಹೋಗ್ಬೇಡ.
ಇಲ್ಲ ಇಲ್ಲ.
ನಿನಗ್ ಏಟ್ ಕಮ್ಮಿ ಅದಾವು ಅಟ್ ಕೊಡ್ತಾನೆ.
ಹಾ.
ಕೊಟ್ ಕೆರಿಂದ ಆ ಗಾಡಿ ಹೊಳ್ಳಿ ಇಸ್ಕೊಂಡ್ಬಿಡು.
ಹ್ಮ್. ಆತ.
ಹಾ
ಯಾ ನಂಬರ್ ಇದ್ರ ಫೋನ್ ಹಚ್ಚಿ ಕರ್ಸ ಅವ್ರನ್ನ.
ಬರ್ಲಿ ಅವ್ರು. ನಮ್ಮ ಕರ್ಸ್ನ ಕರ್ಸ್ತೀನಿ.
ಕರ್ಸ್ ಮತ್ತೀಗ ಅವ್ರನ್ನ.
ಕರ್ಸ ಫೋನ್ ಹಚ್ಚ ಅವ್ರಿಗೆ.
ಹಚ್ ಫೋನ್ ಹಚ್ಚ ಅವ್ರಿಗೆ.
ಹಲೋ.
ಹಲೋ.
ಏ ಬಸ್ಸು ಎಲ್ದಿ?
ಏ ಇಲ್ಲೇ ಊರಾಗಿದ್ದೇವಪ್ಪ.
ಹೊಂಟ ಬಾ ಯಾಕ ಮರಿಕ ಬಾ, ನಮ್ಮ ಮಾವ ಬಂದಾನ ಬಾ ಮರ ಬೇಕತ್ತಾನ ಬಾ ಹೊಂಟ.
ಏನ್ ಹೇಳ್ತಾನೆ ಮಾ?
ಏ ಬಂದ್ರ ಬಾ, ಇಲ್ಲೇ ಮತ್ತೆ ಮತ್ ಬಾ.
ಹಾ ಬಂದೆ ಬಂದೆ ಹೇಳು.
ಹ್ಮ್, ಬಾ ಪಟ್ನ ಬಾ.
ಬರ್ಪ.
ಬರ್ಪ ಕುಂದ್ರ ಕುಂದ್ರ.
ಹಾ ಬಂದೆ ಬಂದೇವ್ರಿ.
ಬಂದೆ ಕುಂದ್ರ.
ಬರ್ರಿ ಕಡೆ.
ನೀವು ಕುಂದ್ರಿ.
ಹಾ ಕುಂದಿರ್ತಾವ ಕುಂದ್ರ.
ಏನ್ ಗಾಡಿ ತಗೊಂಡ್ರೆ
ಹಾ ಗಾಡಿ ತಗೊಂಡೆ ಹೋಗ್ಪ ಕಾಕ.
ರೊಕ್ಕ ಇವ್ ಕೊಟ್ರೆ
ಹಾ ರೊಕ್ಕ ಅವ್ನ್ ಕೊಟ್ಟೆವು.
ಏಟ ಚಪ್ಪರ್ಸಿರಿ?
ಏನು ಚಪ್ಪರ್ಸಿಲ್ಲ ಬಿಟ್ಟಿಲ್ಲ. ಮೂವತ್ ಸಾವಿರ ಗಾಡಿ ತಗೋರಂದನೆ ಮೂವತ್ ಸಾವಿರ ಮೂವತ್ ಸಾವಿರ ರೂಪಾಯಿ ಕೊಟ್ಟೆವ್ ಅವ್ನ ಕೈಯಾಗ. ನಾವ್ ಗಾಡಿ ಹೋದೆವು.
ಒಟ್ರು ಕೂಡಿ ಎಣ್ಣೆ ಬಡದ್ರತ್ಲ.
ಏ ಎಣ್ಣೆ ಪಣ್ಣಿ ಕುಡಿಯಂಗಿಲ್ಲ ನಾವು.
ಏ ಸೊ ಹೇಳ್ರಿ, ಒಟ್ರು ಕೂಡಿ ಕುಡ್ದ ನೀವು ನಾವು ಕೂಡಿ. ಈಗ ಅವ್ ಕಡಿಮೆ ಅದಾವ ಏಟ್ ಅದಾವ ತಗೋರಿ, ಗಾಡಿ ಕೊಟ್ ಬಿಡ್ರಿ ನಮ್ ನಮ್ಗ.
ಮತ್ತ ಅವ್ನ ಜೋಡಿ ಅವನ ಜೋಡಿ ಅವತ್ತ ಗಾಡಿ ಕೊಡು ಮುಂದೆ ಅವ್ನ ಜೋಡಿ ಇನ್ನೊಬ್ಬ ಇದ್ದ ಎತ್ತರ ನಾವು. ಮತ್ತ ಅವ ಏನ್ ಮಾಡ್ಯಾನ ಮತ್ತ ಅವ್ರಿಗೆ ಅವ್ರಿಗೆ ಕೊಟ್ಟಕ್ಕೆ
ರೊಕ್ಕ ಏಟ್ ಕೊಟ್ಟಾರ ಒಲೆ ಅವ್ರ?
ಅವ್ರು ಮೂವತ್ ಸಾವಿರ ಕೊಟ್ಟಾರ. ಅದ್ರ ಅದ್ರ ಒಂದ್ ಹತ್ ಸಾವಿರ ಆಗ್ಯಾವ, ಇಪ್ಪತ್ ಸಾವಿರ ಉಳ್ದಾವ.
ಹಾ ಏಟ್ ಹಾಳು ಮಾಡಿ. ಹಾ
ಹತ್ತು ಸಾವಿರ ರೂಪಾಯಿ ಹಾಳು ಮಾಡಿರತ್ತಲ್ಲ ನೀವು.
ಏ ಅವ್ರೇ ಒಟ್ರು ಕೂಡಿ ಕುಡ್ದೇವು.
ನಾವ್ಯಾವ ನಾವು ಹತ್ತು ಸಾವಿರ ರೂಪಾಯಿ ಗಾಡಿ ಕೊಡಿಸಿನ ಗಾಡಿ ತಗೊಂಡ್ ಗಾಡಿ ಕೊಟ್ಟನ
ಹೇಳಾಕತ್ತಾನ ಈಗ.
ಗಾ ಅಲ್ಲಿ ಇದ್ರ ಬಡ್ಡ ಕೂತಿದ್ದೇವ್, ಒಟ್ರು ಕೂಡಿ ತರ್ಸಿದೇವ್.
ತಗೊಂಡ್ ರೊಕ್ಕ ಕೊಟ್ಟು ಹಂಗ ಹೋಗ್ಯಾವ ನಾವು.
ಅದ ಅವ್ರ ರೊಕ್ಕ ಕೊಟ್ಟಿದ್ರಾಗ ತರ್ಸಿ ಕಿಸಿದ ಕುಡ್ದೇವ್.
ಹಾ.
ಕುಡಿಕಿದ ಅವ್ರ ಮನಿಗೆ ಅವ್ರು ಹೋದ್ರು, ಮೈಯನ ಕೂಡ ಇತ್ತ ಬಂದ್ ಅವನು ಹೋದ.
ಏ ನಾರಾಯಣ.
ಆ ರೊಕ್ಕ ಮತ್ತ ಹತ್ ಸಾವಿರ ಕಲಾಸ ಆಗ್ಯಾವ ಅದ್ರಾಗ, ಇಪ್ಪತ್ ಸಾವಿರ ನೋಡ.
ಹಿಂಗ್ ಯಾಕ್ ಮಾಡಾಕತ್ತೀವಲ್ಲ, ನಿನ್ಗೆ ಯಾಕರ ತಿಳಿಯಂಗಿಲ್ಲ.
ಮತ್ತ ಅದಕ್ಕ ಹೇಳಿ ಮರ ಬಿಟ್ ಬಿಟ್ಟೆ ಈಗ.
ಏನ್ ಬಿಡ್ತೀಯ ನೋಡ್, ಸಾಕಾಗೈತ್ ನನಗ.
ಇಲ್ಲ, ಲಾಸ್ಟ್ ಇದ ಇನ್ ಮುಗಿಸ್ಬಿಡ್. ಇದ್ರಾಗ ಗಾಡಿ ಅವ್ರ ನಮಗ್ ಕೊಡ್ತಾರ, ಅವ್ರಿಗೆ ಏಟ್ ಖರ್ಚಿಗ ಹತ್ ಸಾವಿರ ಮ್ಯಾಗಿನ ಕೊಟ್ಟ ಬಿಡ.
ಹತ್ ಸಾವಿರ ಕೊಡ್ಲೆ?
ಹ್ಮ್, ಹತ್ ಸಾವಿರ ಕೊಡು.
ಆತಪ್ಪ, ನಿಮ್ ರೊಕ್ಕ ನಿಮಗ್ ಕೊಡ್ತತಿ.
ಹಾ.
ಅವ್ರ ಗಾಡಿ ಅವ್ರು ಕೊಟ್ ಬಿಡ್ರಿ, ಮೂವತ್ ಸಾವಿರ ರೂಪಾಯಿ ಸುದ್ ಮಾಡ್ಕೊಂಡ್ ಕೊಡ್ತಾನ.
ಆತಾತ, ರೊಕ್ಕ ಕೊಟ್ಬಿಡ್ರಿ. ನಿಮ್ ಗಾಡಿ ಇಲ್ಲಿ ತಂದ್ ಹಚ್ಚ ನೋಡ, ನಮ್ ರೊಕ್ಕ ಕೊಟ್ಬಿಡ್ರಿ, ಹೋಗಿ ಹಂಗಾದ್ರ ನಾವ್.
ಆಯ್ತಳ ಆಯ್ತಳ, ಕೊಡ್ತೇವ್, ನಾಳೆ ಕೊಡ್ತೇವ್.
ನಾಳೆ ಕೊಡ್ತೇವ.
ಆತಪ್ಪ, ಕೊಡ್ತಾರತ್ತ.
ಆಯ್ತಾ, ನಾಳೆ ಕೊಡ್ತಾ ರೊಕ್ಕ ಇಸ್ಕೊಂಡ್ಬಿಡಪ್ಪ.
ಹಾ, ನಾವ್ ಅಕಸ್ಮಾತ್ ಬರ್ಲಿಕ್ಕೂ ನೀ ಇಸ್ಕೊಂಡ್ಬಿಡ್ರಿ ರೊಕ್ಕ.
ಆಯ್ತಾಯ್ತು.
ನಡ್ರಿ ಹಂಗಾರೆ, ಹೋಗೋಣ.
ಹಾ, ನಡಿತೇವ ನಾವ್.
ಹಾ, ನಡ್ರಿ. ನಮಸ್ಕಾರ.